ನಾಳೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ತುಂಬಿದ ಸಾಧನಾ ಸಮಾವೇಶವನ್ನ ಮಾಡ್ತಿದೆ. ದೇಶದಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಎಂದು ಎಲ್ಲರಿಗೂ ಗೊತ್ತಿದೆ. ಆಪರೇಷನ್ ಸಿಂಧೂರ ದೇಶದಲ್ಲಿ ಆಗಿದೆ. ರಾಜ್ಯದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಏನು ಮಾಡಿದೆ ಎಂದು ಕಾಂಗ್ರೆಸ್ ಪಕ್ಷ ಎರಡು ವರ್ಷ ಸಂಭ್ರಮಾಚರಣೆಯನ್ನ ಮಾಡ್ತಿದೆ ಎಂದು ಶಾಸಕ ಮಹೇಶ್ ಟೆಂಗಿನಕಾಯಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ನಿರಂತರ ವಸೂಲಿಯಲ್ಲಿ ಬಿಸಿಯಾಗಿದೆ. ರಾಜ್ಯದ ಆರ್ಥಿಕ ಸ್ಥಿತಿ ಹದಗೆಟ್ಟು ಹೋಗಿದೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಅರವತ್ತು ಪರ್ಸೆಂಟ್ ಸರ್ಕಾರ ನೇರವಾಗಿ ಸರ್ಕಾರ ಭಾಗಿಯಾಗ್ತಾ ಇದೆ ಎಂದರು. ಕಾಂಗ್ರೆಸ್ ಮಂತ್ರಿಗಳು ನೇರವಾಗಿ ಕಾಮಗಾರಿ ಟೆಂಡರ್ ಕರೆಯುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರವನ್ನ ಕೇಂದ್ರ ಪಕ್ಷದ ಎಟಿಎಂ ಆಗಿ ಕೆಲಸ ಮಾಡ್ತಿದೆ ಎಂದು ಆರೋಪವನ್ನ ಮಾಡಿದ್ರು. ಇದರ ಬಗ್ಗೆ ನಾಳೆ ಸಮಾವೇಶದಲ್ಲಿ ಮಾತನಾಡ್ತಾರೆ. ನಾಳೆ ನಡೆಯುತ್ತಿರುವ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಮೂಡ ಹಗರಣ, ವಾಲ್ಮೀಕಿ ಹಗರಣ ಬಗ್ಗೆ ಮಾತನಾಡಲಿ ಎಂದು ಆಗ್ರಹಿಸಿದ್ರು. ಜೊತೆಗೆ ರಾಜ್ಯ ಸರ್ಕಾರ ಮುಸ್ಲಿಂ ತುಷ್ಟೀಕರಣ ಮಾಡ್ತಲೇ ಬಂದಿದ್ದು, hubballi ಧಾರವಾಡದಲ್ಲಿ ಕೆಲ ಹೊರ ದೇಶದವರು ಇದ್ದಾರೆ. ಪೊಲೀಸ್ ಕಮಿಷನರ್ ಅವರಿಗೆ ಪರಿಶೀಲನೆ ಮಾಡಲು ಹೇಳಲಾಗಿತ್ತು, ಆದರೆ ಯಾವುದೇ ಪರಿಶೀಲನೆ ಮಾಡಿಲ್ಲ. ಪೊಲೀಸರ ಮೇಲೆ ಹಲ್ಲೆ ಮಾಡಿದವರ ಕೇಸ್ ಮರಳಿ ಪಡೆಯುತ್ತಿದ್ದಾರೆ. ಇದರಿಂದಾಗಿ ಪೊಲೀಸರ ಆತ್ಮವಿಶ್ವಾಸ ಕುಗ್ಗಿದೆ. ಸರ್ಕಾರ ಮುಸ್ಲಿಂ ತುಷ್ಟೀಕರಣ ಇದಕ್ಕೆ ಕಾರಣ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹಿಂದೂ ಕಾರ್ಯಕರ್ತರ ಹತ್ಯೆ ನಡೆಯುತ್ತಿದೆ. ನೇಹಾ ಹಿರೇಮಠ ಮೇಲೆ ಪ್ರಕರಣ ಆದಾಗ ಫಸ್ಟ್ ಟ್ರ್ಯಾಕ್ ನ್ಯಾಯಾಲಯ ಮಾಡಲಾಗುತ್ತೆ ಎಂದು ಹೇಳಿದ್ರು. ಕೊಲೆಯಾದ ನೇಹಾ ತಂದೆ ಕಾಂಗ್ರೆಸ್ ಕಾರ್ಪೊರೇಟರ್. ಯಾಕೆ ಫಸ್ಟ್ ಟ್ರ್ಯಾಕ್ ನ್ಯಾಯಾಲಯ ಮಾಡಲಿಲ್ಲ? ಆರೋಪಿ ಮುಸ್ಲಿಂ ಆಗಿರೋದ್ರಿಂದ ಫಸ್ಟ್ ಟ್ರ್ಯಾಕ್ ನ್ಯಾಯಾಲಯ ಮಾಡಲಿಲ್ಲ ಎಂದು ಆರೋಪವನ್ನ ಮಾಡಿದ್ರು. ಎಲ್ಲಾ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಎಂದ್ರು. ಮಾಡಿದ್ದು ಮನೆಯ ಒಬ್ಬ ಮಹಿಳೆಗೆ ನೀಡಿದ್ರು. ಮನೆ ಮನೆಗೆ ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ ಎಂದ್ರೆ ಮಾಡಿದ್ದು ಏನು? ಹತ್ತು ಕೆಜಿ ಅಕ್ಕಿ ನೀಡ್ತೇವೆ ಎಂದ್ರೆ ಕೊಟ್ಟಿದ್ದು ಎಷ್ಟು ಎಂದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಗ್ಯಾರಂಟಿ ಘೋಷಣೆ ಮಾಡಿ ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ರು. ಇದನ್ನ ಕಾಂಗ್ರೆಸ್ ಸಮಾವೇಶದಲ್ಲಿ ಮಾತನಾಡಲಿ. ಈ ಕುರಿತು ಶ್ವೇತಪತ್ರ ಮಾಡಿ ಯಾವ ಯಾವ ಶಾಸಕರಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೇವೆ ಎಂದು ನಾಳೆ ನಡೆಯುವ ಸಮಾವೇಶದಲ್ಲಿ ಹೊರಡಿಸಲಿ ಎಂದು ಕುಟುಕಿದ್ರು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ನಡೀತಕ್ಕಂಥ ಸಮಾವೇಶದಲ್ಲಿ ಮೂಡ ಹಗರಣ ಬಗ್ಗೆ ಮಾತಾಡಲಿ, ವಾಲ್ಮೀಕಿ ಹಗರಣದ ಬಗ್ಗೆ ಮಾತಾಡಲಿ. ಹಾಂ, ಇವತ್ತು ಹದಿನೈದು ಸಾವಿರದ ಐದುನೂರ ಅರವತ್ತೆಂಟು ಕೋಟಿ ರೂಪಾಯಿ ಒಂದು ಹಗರಣದ ಶಂಕೆ ಮೂಡ್ತಾ ಇದೆ. ಇದರಲ್ಲಿ ಸ್ಮಾರ್ಟ್ ಮೀಟರ್ನ ಹೆಸರಿನಲ್ಲಿ ಇವತ್ತು ಸುಮಾರು ಹದಿನೈದು ಸಾವಿರದ ಐದುನೂರ ಅರವತ್ತೆಂಟು ಕೋಟಿ ಹಗರಣದ ಶಂಕೆ ನಾನು ಹೇಳ್ತಾ ಇರೋದು. ಇದರಲ್ಲಿ ಸಚಿವ ಚಾರ್ಜ್ ಜಾರ್ಜ್ ಅವರ ಪಾತ್ರ ಅಂತಕ್ಕಂಥದ್ದು ಬರ್ತಾ ಇದೆ. ಇದ್ರ ಬಗ್ಗೆ ನಾಳೆ ನೀವು ಮಾತಾಡ್ತೀರಾ? ಹಾಗಾದರೆ ಎರಡು ವರ್ಷ ಎರಡು ವರ್ಷದ ನಿಮ್ಮ ಅಧಿಕಾರಾವಧಿಯಲ್ಲಿ ಇದ್ರ ಬಗ್ಗೆ ಮಾತಾಡ್ರಿ, ಏನೇನಾಗೈತೆ ಅಂತಂದೇಳಿ.
ಈ ರೀತಿ ಹಗರಣಗಳ ಸರಮಾಲೆಯನ್ನು, ಭ್ರಷ್ಟಾಚಾರನ ಹೊತ್ಕೊಂಡಿರ್ತಕ್ಕಂಥ ಸಂಘ ಸರ್ಕಾರ ಯಾವ ನೈತಿಕತೆಯಿಂದ ಎರಡು ವರ್ಷದ ಸಮಾವೇಶವನ್ನು ಮಾಡಕ್ಕೆ ಹೊಂಟಾರ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಬೇಕು. ಇನ್ನೊಂದು ಎಪ್ಪತ್ತೈದು ಕೋಟಿ ರೂಪಾಯಿ ಹಗರಣಗಳ ಬಗ್ಗೆ ಈಗಾಗಲೇ ನಮ್ಮ ರವಿಕುಮಾರ್ ಅವರು ಮಾತಾಡಿದ್ದಾರೆ. ಕಾರ್ಮಿಕ ಇಲಾಖೆಯಲ್ಲಿ ಸಂತೋಷ್ ಲಾಡ್ರವರ ಇದ್ರ ಹೊಣೆ ಅನ್ನುವಂಥದ್ದನ್ನು ಅವರು ಸ್ಪಷ್ಟವಾಗಿ ಎತ್ತಿದ್ದಾರೆ. ಅದ್ರ ಬಗ್ಗೆ ಇನ್ನೂವರೆಗೂ ಕೂಡ ಕ್ಲಾರಿಫಿಕೇಷನ್ ಇಲ್ಲ. ಯಾಕೆ ಕ್ಲಾರಿಫಿಕೇಷನ್ ಕೊಡ್ತಾ ಇಲ್ಲ? ಜಗತ್ತಿಂದ ಎಲ್ಲ ಮಾತಾಡುವಂಥ ಪ್ರಯತ್ನ ಮಾಡ್ತೀರಿ, ಇಡೀ ಜಗತ್ತು ವಿಶ್ವ ನಂದ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತೀರಿ, ಮೋದಿಯವ್ರಿಗೆ ಬುದ್ಧಿ ಹೇಳಕ್ಕೆ ಹೋಗ್ತೀರಿ, ರಾಹುಲ್ ಗಾಂಧಿಯವರು ದಡ್ರ ಅಂತ ಹೇಳ್ತೀರಿ. ಹೇಳತಕ್ಕಂಥ ಇವರು ಇದ್ರ ಬಗ್ಗೆನೂ ಮಾತಾಡ್ರಿ, ಏನಾಗೈತೆ ಅಂತಂದೇಳಿ ಸ್ಪಷ್ಟೀಕರಣ ಕೊಡುವಂಥ ಪ್ರಯತ್ನ ಮಾಡಲಿ. ಗುತ್ತಿಗೆದಾರರು ಇವತ್ತು ಹೇಳಿದಾರ ನಮಗೆ ಅರವತ್ತು ಪರ್ಸೆಂಟ್ ಕಮಿಷನ್ ಆಗ್ತಾಯಿದೆ ಅಂತಂದೇಳಿ, ಬಿಲ್ ಪಾಸ್ ಮಾಡೋಕೆ ಇವತ್ತು ದುಡ್ಡು ಕೊಡಬೇಕು. ಯಾವುದಕ್ಕೂ ಕೂಡ ದುಡ್ಡಿಲ್ಲ, ಏನು ಆಗ್ಲಾರ್ದಂಥ ಸರ್ಕಾರ ಇವತ್ತು ಎರಡು ವರ್ಷದಲ್ಲಿ ಅತಿ ಭ್ರಷ್ಟ ಸರ್ಕಾರ ಅಂತಂದ್ರೆ ದೇಶದಲ್ಲಿ ಯಾವುದಾದ್ರೂ ಸರ್ಕಾರ ಇದ್ದರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅನ್ನೋಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ವಿಶೇಷವಾಗಿ ಮತ್ತು ಮುಸ್ಲಿಮರ ತುಷ್ಟೀಕರಣ, ಇವತ್ತು ಮುಸ್ಲಿಮರ ತುಷ್ಟೀಕರಣ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ಯಾವುದೇ ರೀತಿಯಾದಲ್ಲೇ ನಾವು ಇವತ್ತು ಹುಬ್ಳಿ ಧಾರವಾಡದಲ್ಲಿ ನಾನು ಕಳೆದ ಹದಿನೈದು ದಿವಸದಿಂದ ಕಮಿಷನರ್ ಅವ್ರಿಗೆ ಮತ್ತು ನಮ್ಮ ಡಿ ಸಿ ಪಿ ಅವ್ರಿಗೆ ಹೇಳಿದ್ದೆ ಇದ್ರ ಬಗ್ಗೆ. ಒಂದಿಷ್ಟು ಏನೋ ಶಂಕೆ ಬರ್ತಾ ಇದೆ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥವರು ಇಲ್ಲಿ ಬೇರೆ ಬೇರೆ ಮದರ್ಸಾ ಮತ್ತು ಮಸೀದಿಗಳಲ್ಲಿ ಬಂದು ಉಳ್ಕೊಂಡಾರ ಅಂತಕ್ಕಂಥ ಮಾಹಿತಿಯನ್ನು ಮೌಖಿಕವಾಗಿ ನಾನು ಹೇಳಿದ್ದೆ, ಲೆಟರ್ ಬರೆದಿದ್ದಿಲ್ಲ ಅವರಿಗೆ. ನೋಡಿ ಈ ಥರ ನಮಗೆ ಇನ್ಫಾರ್ಮೇಷನ್ ಬಂತೈತಿ, ಇದ್ರ ಬಗ್ಗೆ ಚರ್ಚೆ ಮಾಡಂತೇಳಿ ಸನ್ಮಾನ್ಯ ಅರವಿಂದ್ ಬೆಲ್ಲದವರು ಅದಕ್ಕೆ ಲೆಟರ್ ಬರ್ದಾರೆ ಹೊಳ್ಳಿ ವಾಪಸ್ ಅದನ್ನ. ನಾವು ಮೌಖಿಕವಾಗಿ ಅವ್ರಿಗೆ ಹೇಳಿದ ಮೇಲೆ ಸದ್ಯಕ್ಕೆ ನಾನು ಇವತ್ತು ಬೆಳಗ್ಗೆನೇ ಮಾತಾಡಿದ್ದೆ ಅವ್ರಿಗೆ. ಏನಾಯಿತು ನಾನು ಹೇಳಿದ್ದು ನಿಮ್ಗಂದ್ರೆ, ಇಲ್ಲ ನಾವೆಲ್ಲ ಚೆಕ್ ಮಾಡ್ಕೊಂಬಂದೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಎಲ್ಲಿ ಏನಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ನನಗೆ ಹೇಳಿದರು. ನಾನು ಅವಾಗ ಭಾಳ ಸ್ಪಷ್ಟ ಹೇಳೀನಿ, ನೀವು ಹೋಗಿ ಮದರ್ಸನೋ ಅಥವಾ ಮಸೀದಿ ಮುಂದೆ ನಿಂತು ಒಂದು ಫೋಟೋ ಹೊಡ್ಕೊಂಬಂದು ನೀವು ಪೊಲೀಸರು ಹಾಕಿದ್ರೆ ಅದರಲ್ಲಿ ಸಿಗಂಗಿಲ್ಲ, ಒಂದು ಸ್ವಲ್ಪ ಸರಿಯಾದ ರೀತಿಯಾದಂಥ ಸರ್ಚ್ ಮಾಡಿರಿ, ಒಳಗಡೆ ರೂಮ್ಸ್ ಇರ್ತೈತಿ, ಎಲ್ಲ ಇರ್ತೈತಿ, ಅದನ್ನು ತನಿಖೆ ಮಾಡ್ತಕ್ಕಂಥ ಕೆಲಸವನ್ನು ಪೊಲೀಸರು ನಿರ್ದಾಕ್ಷಿಣ್ಯವಾಗಿ ಮಾಡಬೇಕು. ಆದರೆ ದುರ್ದೈವದ ಸಂಗತಿ ಅಂತಂದರೆ ಇವತ್ತು ಕರ್ನಾಟಕ ಸರ್ಕಾರನ ತುಷ್ಟೀಕರಣ ನೀತಿಯಲ್ಲಿ ತೊಡಗದಂಥ ಸಂದರ್ಭದಲ್ಲಿ ಇವತ್ತು ಭಯೋತ್ಪಾದಕ ಪಾದಕರು ಮಾಡ್ತಕ್ಕಂಥವ್ರನ್ನ ನಮ್ಮ ಬ್ರದರ್ಸ್ ಅಂತಕ್ಕಂಥ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಹುಬ್ಳಿ ಗಲಭೆ ಆದಂಥ ಸಂದರ್ಭದಲ್ಲಿ ಪೊಲೀಸರು ಕಲ್ಲು ಹೊಡೆದವ್ರನ್ನ ಬಿಡಿಸ್ತಕ್ಕಂಥ ಸರ್ಕಾರ ಎರಡು ವರ್ಷದ ಸಾಧನೆ ಏನಂದ್ರೆ, ಯಾರು ಪೊಲೀಸ್ ಸ್ಟೇಷನ್ ಕಲ್ಲು ಹೊಡಿತಾರ, ಪೊಲೀಸರ ಸ್ಟೇಷನ್ ಬೆಂಕಿ ಹಚ್ಚೋಕೆ ಹೋಗಾರ, ಪೊಲೀಸರನ್ನ ಹೊಡ್ಯಕ್ಕೆ ಹೋಗಾರ, ಅವ್ರು ಬಿಡೋದ ಇವ್ರದ್ದು ಎರಡು ವರ್ಷದ ಸಾಧನೆ. ಇವತ್ತು D J Halli K G Halli ಆಯಿತು, ಮೈಸೂರು ಉದಯಗಿರಿದೆಲ್ಲ ಆಯಿತು, ಏನಾಯ್ತು ಇವತ್ತು? ಈ ಎಲ್ಲ ಕಾರಣಕ್ಕಾಗಿ ಇವತ್ತು ಬಹುಶಃ ಪೊಲೀ ಪೊಲೀಸ್ ಇಲಾಖೆಯವ್ರಿಗೂ ಕೂಡ ಅನಿಸ್ತಾ ಇದೆ, ನಾವ್ಯಾಕಪ್ಪ ಇದ್ರ ಮ್ಯಾಗ ಕ್ರಮ ತೊಗೋಬೇಕು, ಹೋಲ್ ಬಿಡು ನಾಳೆ ಹಿಡಿದ್ರ ಸತ್ಯಕ್ಕೆ ಮತ್ತೆ ಬಿಡು ಅಂತಾರ, ಅದ್ರ ಬದಲು ಮೊದಲೇ ಬಿಟ್ಬಿಡೋದು ಭಾಳ ಚಲೋ ಅಂತ ಮೋಸ್ಟ್ಲಿ ಪೊಲೀಸರಿಗೆ ಮಾನಸಿಕ ಮಾನಸಿಕ ಸ್ಥೈರ್ಯ ಈ ರೀ ಹಂತದಲ್ಲಿ ಬಂದು ನಿಂತಿರ್ಬೋದು ಅಂತ ನನ್ನ ಅನಿಸಿಕೆ ಇವತ್ತಿದು. ಹೀಗಾಗಿ ಇದ್ರ ಬಗ್ಗೆ ಇವತ್ತು ನೋಡ್ತಾ ಇದ್ದೇವೆ, ದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಎನ್ ಐ ಐದವರು ಬೇರೆ ಬೇರೆ ಏಜೆನ್ಸಿಯವರು ಯಾವ ರೀತಿಯಲ್ಲಿ ಸೆಂಟ್ರಲ್ದವ್ರು ಹಿಡ್ಕೊಂಡ್ಬಂದು ಇವತ್ತು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು. ಆ ರೀತಿಯೂ ಇಲ್ಲಿ ಸ್ಲೀಪರ್ ಸೆಲ್ಗಳು ಭಾಳಷ್ಟಿದ್ದಾವೆ ನಮ್ಮ ಹುಬ್ಳಿ ಧಾರವಾಡದಲ್ಲಿ. ಆ ಸ್ಲೀಪರ್ ಸೆಲ್ಗಳನ್ನು ಹೊಡಿತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮಾಡಬೇಕನ್ನುವಂಥ ಆಗ್ರಹವನ್ನು ಕೂಡ ನಾನು ಮಾಡ್ತೇನೆ. S C P T S P ಹಣವನ್ನು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಬಳಸ್ಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಅನೇಕ ದಲಿತ ಸಂಘಟನೆಗಳನ್ನು ಕಾಂಗ್ರೆಸ್ ಹಟಾವ್ ದಲಿತ ಬಚಾವ್ ಅಂತಕ್ಕಂಥ ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂಥ ಸಂಗತಿಗಳು, ಈ ರೀತಿ ಅನೇಕ ನೋಡಿದಂಥ ಸಂದರ್ಭ ನೋಡಿದ್ದೇವೆ. ಅದ್ರ ಜೊತೆಗೆ ಮೊನ್ನೆ ಕಾಂಗ್ರೆಸ್ನವರು ಭಾರತ ಸರ್ಕಾರ ಬೇರೆ ಬೇರೆ ಭಾರತ ಪಾಕಿಸ್ತಾನ ನಡುವೆ ಏನೀಗ ಒಂದು ಯುದ್ಧದ ಘೋಷಣೆ ಆಗಿತ್ತು, ಯುದ್ಧ ನಡೀತಕ್ಕಂಥ ಸಂದರ್ಭದಲ್ಲಿ ಈಗ ಸೀಸ್ ಫೈರ್ ಆದಂಥ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಗಿ ತಿಳಿಸ್ಬೇಕಂತ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಯಾರ ಹೆಸರು ಕೊಟ್ಟರು ಇವ್ರು ಕಾಂಗ್ರೆಸ್ನವರು? ಯಾವ ರೀತಿಯಾದಂಥ ವ್ಯಕ್ತಿಗಳ ಹೆಸರು ಕೊಡ್ತಾರ? ಯಾರು ಪ್ರಥಮ ಬಾರಿಗೆ ಅವರು ರಾಜ್ಯಸಭಾ ಸದಸ್ಯರಾಗಿ ಬೆಂಗಳೂರು ವಿಧಾನಸೌಧದಲ್ಲಿ ಅವ್ರ ಹಿಂಬಾಲಕರ ಘೋಷಣೆ ಹಾಕಿದ್ದೇನೋ ಪಾಕಿಸ್ತಾನ ಜಿಂದಾಬಾದ್ ಅಂತಂದೇಳಿ. ಸರ್ಕಾರ ಏನು ಮಾಡ್ತಾರೆ? ರಾಜ್ಯ ಸರ್ಕಾರ ಆ ಸಂದರ್ಭದಲ್ಲಿ ಸೆಷನ್ ನಡೀತಕ್ಕಂಥ ಸಂದರ್ಭದಲ್ಲಿ ಇಲ್ಲ ಕೇಳಿಸಿಲ್ಲ, ಮಾಧ್ಯಮದವರ ಸೃಷ್ಟಿ ಇದು, ಮಾಧ್ಯಮದವರ ಮಾಡ್ಯಾರ, ಮಾಧ್ಯಮದವರು ತಲೆ ಕಟ್ಟುವಂಥ ಪ್ರಯತ್ನವನ್ನು ಯಾರು ಮಾಡಿದರು? ಸರ್ಕಾರ ಮಾಡುವಂಥ ಪ್ರಯತ್ನ ಮಾಡ್ತು. ಆದರೆ ಎಫ್ ಎಸ್ I L ವರದಿ ಬಂದಂಥ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಗೋಚರವಾಯಿತು, ಇದರಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಬಂತು. ಹಾಗಾದರೆ ಆ ವ್ಯಕ್ತಿಯನ್ನು ನೀವು ಪಾಕಿಸ್ತಾನ ವಿರುದ್ಧ ಹೇಳಕ್ಕೆ ಕಳ್ಸಾಕತ್ತೀರಿ, ನಾಚಿಕೆ ಆಗಂಗಿಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ? ಈ ರೀತಿಯಾದಂಥ ವ್ಯಕ್ತಿಗಳ ಹೆಸರನ್ನು ನೀವು ಕೊಟ್ಟು ದೇಶದ ಪರಿಸ್ಥಿತಿಯನ್ನು ಏನು ಮಾಡಕ್ಕೆ ಹೊಂಟ್ರಿ ನೀವು? ಹಂಗಂದ್ರೆ ಅವ್ರು ಹೋಗಿ ನಾಳೆ ಭಾರತದ ಹೇಳ್ತಾರೋ ಅಥವಾ ಪಾಕಿಸ್ತಾನದ ಬಗ್ಗೆ ಹೇಳಕ್ಕೆ ಚಾಲು ಮಾಡ್ತಾರೋ ಅವ್ರು? ಇದನ್ನು ಒಂದು ಸಲ ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡು ಒಂದು ಸಲ ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾವ ರೀತಿಯಾಗಿ ಕರ್ನಾಟಕದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಾಗಿದ್ದಾವೆ, ವೀರಶೈವ ಲಿಂಗಾಯತ ಮಠಗಳಿರಲಿ, ಬ್ರಾಹ್ಮಣರ ಗುಡಿಗಳಿರಲಿ, ಇನ್ಕ್ಲೂಡಿಂಗ್ ಮುಸಲ್ಮಾನರು, ಬಡವರು ಮುಸಲ್ಮಾನರು ಸದ್ಯಕ್ಕೆ ವಕ್ಫ್ ಕಮಿಟಿ ವಿರುದ್ಧ ಧ್ವನಿ ಎತ್ತುವಂಥದ್ದಾಯಿತು. ಸರ್ಕಾರ ಏನು ಮಾಡ್ತೈತಿ ಇವತ್ತು? ಅದಕ್ಕೆ ಯಾವುದೇ ರೀತಿಯಾದಂಥ ಸ್ಪಂದನೆ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಲಾರ್ದಂಥದ್ದನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತಿಲ್ಲಿ ಮಾಡ್ತಾಯಿದೆ. ಇವತ್ತು ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಸನ್ಮಾನ್ಯ ಗೃಹ ಸಚಿವರು ಒಂದೊಂದು ಸಲ ಹೇಳಿ ಭಾಳ ಉಡಾಫೆ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಅವ್ರು ಮಾಡ್ತಾರೆ. ಅನೇಕ ಘಟನಾವಳಿ ಘಟನೆ ಆದಂಥ ಸಂದರ್ಭದಲ್ಲಿ ನನಗೇನು ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಕ್ಕಂಥದ್ದನ್ನು ಈ ರಾಜ್ಯದ ಗೃಹ ಸಚಿವರು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಅಭದ್ರತೆ ಅನ್ನತಕ್ಕಂಥ ಕಾಡ್ತಕ್ಕಂಥ ನಿಟ್ಟಿನಲ್ಲಿ ಭಾಳಷ್ಟು ಸಮಸ್ಯೆಗಳನ್ನು ಮಾಡ್ತಾಯಿದ್ದಾರೆ. ಹಿಂದೂ ಕಾರ್ಯಕರ್ತರ ಹತ್ಯೆ, ಜೈನ್ ಮುನಿ ಹತ್ಯೆ, ನೇಹಾ ಹಿರೇಮಠ, ಅಂಜಲಿ ಹತ್ಯೆ ಸೇರಿದಂತೆ ಅತ್ಯಾಚಾರಗಳು ಇವತ್ತು ಮಿತಿ ಮೀರಿದವ. ಲವ್ ಜಿಹಾದ್ ಹಾವಳಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ. ಕಾನೂನು ಸುವ್ಯವಸ್ಥೆ ಬಗ್ಗೆ ಅಂಜಲಿ ಹಿರೇಮಠದ ಆದಂಥ ಸ ನೇಹಾ ಹಿರೇಮಠದ ಆದಂಥ ಸಂದರ್ಭದಲ್ಲಿ ಏನು ಹೇಳಿದರು? ನಾವು ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಸ್ಥಾಪನೆ ಮಾಡ್ತೀವಿ, ಆರು ತಿಂಗಳಲ್ಲಿ ತ್ವರಿತಗತಿಯಲ್ಲಿ ಇದಕ್ಕೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ ಮಾಡಿದ್ವಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಗೃಹ ಸಚಿವರು ಹೇಳಿದರು. ಎಲ್ಲೈತೆ ನಿಮ್ಮದು ತ್ವರಿತ ನ್ಯಾಯಾಲಯ? ಇವತ್ತಿನ ಮಟ್ಟ ಇಲ್ಲ.
ಸನ್ಮಾನ್ಯ ಗೃಹ ಸಚಿವರೇ, ನೀವು ತ್ವರಿತ ಮಾ ನ್ಯಾಯಾಲಯ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ನಿಮ್ಮ ಪಿ ಪಿ ಅವ್ರಿಗೆ ಹೇಳಿದ್ರಿ ಅಂದ್ರೆ ಡೇ ಟು ಡೇ ಬೇಸಿಸ್ ಮೇಲೆ ಫಾಸ್ಟಾಗಿ ಅದನ್ನೇ ಮಾಡೋಕ್ಕೆ ಪ್ರೊಸೆಸ್ ಮಾಡಿಸಿದ್ರಿ ಅಂತಂದರೆ ಎಲ್ಲವೂ ಕೂಡ ಆರು ತಿಂಗಳಲ್ಲಿ ಇದಕ್ಕೆ ತಹಬದಿಗೆ ತರ್ತಕ್ಕಂಥ ಕೆಲಸ ಆಗುತ್ತೆ. ಇವತ್ತು ಸರ್ಕಾರ ಹೇಳೋದೊಂದು ಮಾಡೋದನ್ನು ಅನ್ನೋದಕ್ಕೆ ನೇಹಾ ಹಿರೇಮಠನ ಕೇಸು ಭಾಳ ಸ್ಪಷ್ಟವಾಗಿರ್ತಕ್ಕಂಥ. ನೇಹಾ ಹಿರೇಮಠ ಯಾರು? ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ನ ಮಗಳು ಅನ್ನುವಂಥದ್ದನ್ನು ಅರ್ಥ ಮಾಡಿ, ಅಂದರೆ ರಾಜಕಾರಣ ಬೆರ್ಸೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅಥವಾ ರಾಜಕಾರಣ ನಾನು ಇದ್ರ ಸೇರಿಸ್ಬೇಕನ್ನೋಂಥ ಮಾಹಿತಿನೂ ಇಲ್ಲ ನನಗೆ. ಆದರೆ ನಿಮ್ಮದೇ ಆಗಿರ್ತಕ್ಕಂಥ ಕಾಂಗ್ರೆಸ್ಸಿನ ಒಬ್ಬ ಕಾರ್ಪೊರೇಟರ್ ಮಗಳು ಈ ರೀತಿಯಾದಂಥ ಬರ್ಬರ ಹತ್ಯೆ ಆದಂಥ ಸಂದರ್ಭದಲ್ಲಿ ಕೂಡ ನೀವು ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯ ಮಾಡ್ತೀನಿ ಅಂತ ಹೇಳಿದ್ರಿ, ಆದರೆ ಅದ್ರ ಬಗ್ಗೆ ಚಕಾರ ಇಲ್ಲ. ಎರಡು ವರ್ಷದ ಸಾಧನೆ ಇದೇನಾ ನಿಮ್ದು? ಹಂಗಂದ್ರೆ ಇದೇನಾ ನಿಮ್ಮ ಸಾಧನೆ ಇದು? ಹೇಳ್ರಿ ಹಂಗಂದ್ರೆ ನಾಳೆ ನೇಹಾ ಹಿರೇಮಠ ಬಗ್ಗೆ ನಾವು ಮಾಡೋಕ್ಕಾಗಿಲ್ಲ ಅಂತ ಹೇಳ್ರಿ ನೋಡೋಣ. ಯಾಕೆ ಫಾಸ್ಟ್ ಟ್ರ್ಯಾಕ್ ನೀವು ನ್ಯಾಯಾಲಯ ಸ್ಥಾಪನೆ ಮಾಡೋಕ್ಕಾಗಿಲ್ಲ? ಆಯ್ತು, ಫಾಸ್ಟ್ ಟ್ರ್ಯಾಕ್ ಬೇಡ. ನನಗೆ ಸೀನಿಯರ್ ಅಡ್ವೊಕೇಟ್ ಜೊತೆ ನಾನು ಮಾತಾಡಿದ್ದೀನಿ, ಪಾಟೀಲ್ ಅಂತಕ್ಕಂಥ ವಿ ಜಿ ಪಾಟೀಲ್ ಜೊತೆ ಮಾತಾಡಿದಾಗ ಹೇಳಿದ್ರು ಅವರು, ಏನು ಫಾಸ್ಟ್ ಟ್ರ್ಯಾಕ್ ಬೇಡ ಮಹೇಶ್ವರ, ದಡ ದಡ ಅವ್ರಿಗೆ ಪ್ರೊಸೆಸ್ ಮಾಡಂತ ಹೇಳ್ರಿ, day to day day basis ಮ್ಯಾಗ ಕರಿ ಅಂತ ಹೇಳ್ರಿ, ಕಾಲ್ ಮಾಡಂತ ಹೇಳ್ರಿ, ಮೂರಿಂದ ಐದು ತಿಂಗಳೊಳಗೆ ಅದಕ್ಕೆ ಸಾಲ್ವ್ ಆಕೈತೆ ಅಂತೇಳಿ. ಅದನ್ನೂ ಮಾಡೋಕೆ ರೆಡಿ ಇಲ್ಲ ಸರ್ಕಾರ ಇವತ್ತು. ಅಂದರೆ ಯಾಕೆ? ಇವತ್ತು ಅವ ಮುಸಲ್ಮಾನ ಅದಾನ, ಅವೊಬ್ಬ ಅಲ್ಪಸಂಖ್ಯಾತ ಅದಾನ, ಅದು ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ಆ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯನೂ ಇಲ್ಲ, ಡೇ ಟು ಡೇ ಬೇಸಿಸ್ ಮ್ಯಾಗೂ ಕೂಡ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಡ್ರಗ್ಸ್ ಮಾಫಿಯಾ ಎಷ್ಟು ದೊಡ್ಡ ಪ್ರಮಾಣದಲ್ಲಾಯಿತು, ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಉಡ್ತಾ ಪಂಜಾಬ್ ಅಂತ ಏನು ಹೇಳಿದ್ವಿ, ಉಡ್ತಾ ಕರ್ನಾಟಕ ಮಾಡುವಂಥ ಹಂತದಲ್ಲಿ ಇವತ್ತು ಹೋಗ್ತಾ ಇದೆ. ಕೆಲವೊಮ್ಮೆ ದಾಳಿಗಳನ್ನು ಮಾಡೋದು, ಒಂದಿಷ್ಟು ದಾಳಿಗಿಳಿ ಮಾಡಿ ಮುಗಿಸಿ ಆಯಿತು ಅನ್ನುವಂಥ ಹಂತಕ್ಕೆ ಬರ್ತಾ ಇದೆ. ಮುಂದೆ ಏನಂಗಂದ್ರೆ ಯಾಕೆ ನಾವು ಬೇರನ್ನು ಬುಡ ಸಮೇತ ಗಟ್ ಬುಡಕ್ಕೆ ಕೈ ಹಾಕಕ್ಕೆ ಯಾಕೆ ಆಗ್ತಾಯಿಲ್ಲ ಇಲಾಖೆಗೆ? ಪೊಲೀಸ್ ಇಲಾಖೆಗೆ ಏನು ಸಮಸ್ಯೆನ ಇದೆಲ್ಲ ಮಾಡೋಕ್ಕೆ? ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಮನಸ್ಸು ಮಾಡಿದರೆ ಪೊಲೀಸ್ ಇಲಾಖೆ ಎರಡು ದಿವಸನಾಗ ಎಲ್ಲರನ್ನ ಮಟ್ಟ ಹಾಕುವಂಥ ಸಶಕ್ತ ಪೊಲೀಸ್ ದಳ ನಮ್ಮ ಕರ್ನಾಟಕದಲ್ಲಿದ್ದಾರೆ, ಒಳ್ಳೆಯ ಅಧಿಕಾರಿಗಳಿದ್ದಾರೆ. ಅದರ ಸಮಸ್ಯೆ ಫ್ರೀ ಹ್ಯಾಂಡ್ ಅನ್ನುವಂತಕ್ಕಂಥದ್ದನ್ನು ಎಲ್ಲಿ ಕೂಡ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಪೊಲೀಸರು ಆಯ್ತಪ್ಪ ಎಷ್ಟು ಬಂತು ಅಷ್ಟು ಮಾಡಿ ಕುಂತ್ರ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನೋಡ್ತಿರ್ತಕ್ಕಂಥ ಸಂಗತಿಗಳು ನಾವು ನೋಡಿದ್ದೇವೆ. ಇವತ್ತು ಪಂಚ ಗ್ಯಾರಂಟಿಗಳಂತ ಹೇಳಿದರು. ಆಗಲಿ ನೀವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಯರ ನಾಳೆ ನಡೀತಕ್ಕಂಥ ಸಮಾವೇಶದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಿಮ್ಮ ಎದೆ ತಟ್ಟಿ ಹೇಳ್ರಿ, ನಾವು ಏನು ಹೇಳಿದ್ವಿ ಅದನ್ನು ಮಾಡೇವೆ ಅನ್ನೋತಕ್ಕಂಥದ್ದರ ಹೇಳ್ರಿ ಕಡೆ. ಐದು ಗ್ಯಾರಂಟಿಗಳನ್ನು ಏನು ಹೇಳಿದರು? ಎಲ್ಲ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಫ್ರೀ ಅಂದರು. ಆಮೇಲೆ ಏನು ತೊಗೊಂಬಂದ್ರು ಕಂಡೀಷನ್ನು? ಇಲ್ಲ, ಮನೆಯ ಒಡತಿಗೆ ಒಬ್ಬಾಕಿಗೆ ಅಂತ ಹೇಳಿದರು. ಕಂಡೀಷನ್ ಅಪ್ಲೈ ಕಂಡಿ ಆಯ್ತು. ಅವಾಗ ವಿದ್ಯುತ್ ಏನು ಹೇಳಿದರು? ಎಲ್ಲರಿಗೂ ಎರಡುನೂರು ಯೂನಿಟ್ ಫ್ರೀ ಅಂತ ಹೇಳಿದರು. ಮುಂದೆ ಏನು ಬಂತು ಕಂಡೀಷನ್ ಅಪ್ಲೈ? ಇಲ್ಲ, ನೀವೇನು ಬಳಸ್ತೀರಿ ಅದ್ರ ಮೇಲೆ ಟೆನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ ತಂದ್ರಿ. ಯಾವ್ದು ನ್ಯಾಯ ಇದೆ? ಎಲ್ಲ ಬಸ್ಸುಗಳಲ್ಲಿ ಫ್ರೀ ಅಂತಂತ ಹೇಳಿದ್ರು ಶಕ್ತಿ. ಆಮೇಲೆ ಏನು ಹೇಳಿದ್ರಿ? ಇಲ್ಲ, ಬರೀ ಕೆಂಪು ಬಸ್ನಲ್ಲಿ ಮಾತ್ರ, ಉಳಿದ ಬಸ್ಸಿಗೆ ನಿಮಗಿಲ್ಲ ಅಂತಂದು ಹೇಳಿದ್ರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಫ್ರೀ ಅಂತ ಹೇಳಿದ್ರಿ.
ವೇತ ಇದು ಕೊಡ್ತೇವೆ ನಾವು ಅಂತ ಪೆನ್ಷನ್ ಕೊಡ್ತೇವೆ ಅಂತಕ್ಕಂಥ ಮಾತು ಹೇಳಿದ್ರಿ, ಅದನ್ನು ಮಾಡುವಂಥದ್ದಾಗಲಿಲ್ಲ. ಇಲ್ಲ, ಬರೀ ಎರಡು ವರ್ಷದ್ದನ್ನು ಹಿಡಿತೇವೆ, ಅವ್ರಿಗೆ ಮಾತ್ರ ಫ್ರೀ ಅಂತಂದು ಹೇಳಿದ್ರಿ. ಯಾವುದರಲ್ಲಿ ಸತ್ಯವನ್ನು ನೀವು ಮಾಡಿದ್ರಿ? ಅನ್ನ ಭಾಗ್ಯದಾಗಿಲ್ಲಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರಿ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದು ಒಂದು ಸಲ ಸ್ಪಷ್ಟ ಹೇಳ್ರಿ. ನೀವು ಹತ್ತು ಕೆ ಜಿ ಅಕ್ಕಿ ಫ್ರೀ ಅಂತ ಹೇಳಿದ್ರಿ, ಇವತ್ತಿನ ಮಟ್ಟ ಕೊಟ್ಟರೆ ಅನ್ನುವಂಥದ್ದು ಹೇಳ್ರಿ ನಿಮ್ಗೆ ಎದೆ ಮ್ಯಾಗ ಇಟ್ಕೊಂಡು. ಇವತ್ತು ನರೇಂದ್ರ ಮೋದಿಯವ್ರ ನೇತೃತ್ವದ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿಯನ್ನು ಕೊಡುತ್ತೆ, ನಿಮ್ಮ ಸರ್ಕಾರ ಐದು ಕೆ ಜಿ ಅಕ್ಕಿಯನ್ನು ಕೊಡುವಂಥದ್ದು ಆಗ್ತಾಯಿದೆ. ಯಾಕೆ ಸುಳ್ಳು ಹೇಳ್ತೀರಿ ಜನರಿಗೆ? ಹತ್ತು ಕೆ ಜಿ ಅಕ್ಕಿ ಏನು ಹೇಳಿದ್ರು ಅವ್ರಿಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಕೇಳಿ ರಾಜ್ಯದ ಎಲ್ಲರಿಗೂ ಹತ್ತು ಕೆ ಜಿ ಅಕ್ಕಿ ಫ್ರೀ ಅಂತ ಹೇಳಿದ್ರು. ಎಲ್ಲೈತೆ ನಿಮ್ಮ ಹತ್ತು ಕೆ ಜಿ ಅಕ್ಕಿ? ಪಂಚ ಗ್ಯಾರಂಟಿಯಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟಾಗಿ ಜನರಿಗೆ ಮೋಸ ಮಾಡಿರ್ತಕ್ಕಂಥ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ನುಡಿದಂತೆ ನಡೆದೇವಿ ಅಂತ ಹೇಳ್ತಾರೆ. ಏನು ನಡೆದಿರಿ ನೀವು ನುಡಿದಂತೆ ನಡೆದಿದ್ದೆ? ಮಿತ್ರರೇ, ಸರ್ಕಾರ ಎರಡು ವರ್ಷದ ವರ್ಷಾಚರಣೆಯನ್ನು ಮಾಡಲಿಕ್ಕೆ ನಾಳೆ ದಿವಸ ಸಕಲ ರೀತಿಯ ಸನ್ನದ್ಧತೆಯನ್ನು ಮಾಡಿಕೊಂಡಂಥ ಸಂದರ್ಭ. ಒಂದು ಕಡೆ ಇವತ್ತು ದೇಶದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿಯನ್ನು ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಆಪರೇಷನ್ ಸಿಂಧೂರ್ ಮೂಲಕ ಭಾರತೀಯ ಸೇನೆ ಕೇಂದ್ರದ ನಾಯಕತ್ವ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ಬಹುದೊಡ್ಡದಾಗಿರ್ತಕ್ಕಂಥ ಯಶಸ್ಸನ್ನು ಕಂಡಿರ್ತಕ್ಕಂಥ ಸಂದರ್ಭ. ಮತ್ತು ಇನ್ನೂ ಈಗಾಗಲೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಇದು ಮುಗಿದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಹೇಳಿದ್ದಾರೆ ಕೇಂದ್ರದಿಂದ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಎರಡು ವರ್ಷಕ್ಕೆ ತಮ್ಮ ಯೋಚನೆ ಆಲೋಚನೆ ಏನಿತ್ತು ಅವನ್ನೆಲ್ಲ ತೋರಿಸ್ತಕ್ಕಂಥ ಹೇಳ್ತಕ್ಕಂಥ ಪ್ರಯತ್ನ ಮಾಡಲಿಕ್ಕೆ ಬಹುದೊಡ್ಡದಾದಂಥ ಸಮಾವೇಶವನ್ನು ಹನ್ ಹಮ್ಮಿಕೊಂಡಿದ್ದಾರೆ ಅನ್ನೋಂಥ ಸಂಗತಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ನಾನು ಈ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕೇಳೋಕ್ಕೆ ಯೋಚನೆ ಚಿಂತನೆಯನ್ನು ಮಾಡ್ತೀನಿ, ಯೋಚನೆಯನ್ನು ಮಾಡ್ತಾ ಇದ್ದೇನೆ. ಏನು ಮಾಡೀರಂತೇಳಿ ಎರಡು ವರ್ಷದ ಸಾಧನೆ ಅನ್ನೋತಕ್ಕಂಥ ಹೆಸರಿನಿಂದ ಇವತ್ತು ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಕ್ಕೆ ಹೊಂಟಿದ್ದಾರೆ. ಒಂದು ಕಡೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ದಿವಾಳಿಯಾಗಿರ್ತಕ್ಕಂಥ ಸನ್ನಿವೇಶ, ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥದ್ದು, ಕಾನೂನು ಸುವ್ಯವಸ್ಥೆ ಅನ್ನೋಂಥದ್ದು ಹದಗೆಟ್ಟು ಹೈದರಾಬಾದ್ ಆಗೈತೆ ಅನ್ನತಕ್ಕಂಥ ಸಂಗತಿ, ವ್ಯಾಪಕವಾಗಿರ್ತಕ್ಕಂಥ ಭ್ರಷ್ಟಾಚಾರ, ಹಿಂದೆಂದೂ ಯಾವುದೇ ಸರ್ಕಾರದಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ತುಂಬಿ ತುಳುಕಿರ್ತಕ್ಕಂಥ ಭ್ರಷ್ಟಾಚಾರ ಇವತ್ತಿಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಜನಾದೇಶಕ್ಕೆ ಮಾಡಿದ ದ್ರೋಹ ಮತ್ತು ರಾಜ್ಯಕ್ಕೆ ತಂದಿರತಕ್ಕಂಥ ಅಪಚಾರ, ಇದು ಈ ಕಾಂಗ್ರೆಸ್ಸಿನ ಎರಡು ವರ್ಷದ ಶ್ರೇಯಸ್ಸು ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಇವತ್ತು ರಾಜ್ಯದ ಜನತೆ ಭಾಳ ವಿಶ್ವಾಸ ಇಟ್ಟು ಕಾಂಗ್ರೆಸ್ಸಿನ ಪಂಚ ಗ್ಯಾರಂಟಿಗಳ ಮೇಲಿಟ್ಟು ಕಾಂಗ್ರೆಸ್ಸಿಗೆ ಬಹುದೊಡ್ಡದಾಗಿರ್ತಕ್ಕಂಥ ಮೆಜಾರಿಟಿಯನ್ನು ಕೊಟ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತಂದ ಮೇಲೆ ಇವತ್ತು ನಡೆದಿರ್ತಕ್ಕಂಥ ವಸೂಲಿ ಸರ್ಕಾರ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ಕ್ಷೇತ್ರದಲ್ಲಿ ಕೂಡ ಬಿಡ್ತಾ ಇಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನು ಇಡೀ ರಾಜ್ಯಾದ್ಯಂತ ನಡೆದಿರ್ತಕ್ಕಂಥ ಸನ್ನಿವೇಶ ನಾವು ನೋಡ್ತಾ ಇದ್ದೇವೆ. ಇವತ್ತು ಇವತ್ತು ಭ್ರಷ್ಟಾಚಾರ ಅನ್ನುವಂತಕ್ಕದ್ದು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿ ವಸೂಲಿ ಮತ್ತು ಹಗರಣಗಳ ಸರಮಾಲೆಗಳನ್ನು ಹೊತ್ತಿರ್ತಕ್ಕಂಥ ಸರ್ಕಾರ ಕರ್ನಾಟಕದ ಎರಡು ವರ್ಷಗಳ ಸರ್ಕಾರ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಅವಧಿಯಲ್ಲಿ ನೀವು ಸಾಧಿಸಿದ್ದೇನೆಂದರೆ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅಂತಕ್ಕಂಥ ಹೆಸರನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ಗಳಿಸ್ಕೊಂಡೈತಿ. ಇವತ್ತು ಎಲ್ಲ ಹಂತದಲ್ಲಿ ಭ್ರಷ್ಟಾಚಾರವನ್ನು ಇಟ್ಕೊಂಡು ಪ್ರತಿ ಟೆಂಡರ್ನಲ್ಲಿ ಕಮಿಷನ್ ದಂಧೆ ನಡೆಸ್ತಕ್ಕಂಥದ್ದು. ಮೊದಲು ಯಾವುದೋ ಸಣ್ಣ ಪುಟ್ಟ ಯಾರೋ ಮಾಡ್ತಾಯಿದ್ರು ಕಮಿಷನ್ ದಂಧೆ, ಇವತ್ತು ಏನೆಲ್ಲ ನೇರವಾಗಿಯೇ ಇವತ್ತು ಮಂತ್ರಿಗಳು ಇದರಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಆಗ್ತಾಯಿದ್ದಾವೆ. ಫಾರ್ ಎಕ್ಸಾಂಪಲ್, ನಿಮಗೆ ನಮ್ಮ ಹುಬ್ಳಿ ಧಾರವಾಡದ ಹೇಳಬೇಕಂದ್ರೆ ತೊಂಬತ್ತ್ಮೂರು ಕೋಟಿ ರೂಪಾಯಿದ್ದ ಎಲ್ ಇ ಡಿ ಲೈಟು, ನಾನು ಎರಡು ವರ್ಷದಿಂದ ಇದನ್ನು ಸದನದಲ್ಲಿ ನಿರಂತರವಾಗಿ ಪ್ರಶ್ನೆ ಹಾಕ್ತಾ ಇದ್ದೇನೆ, ಪ್ರಶ್ನೆ ಮಾಡ್ತಾ ಇದ್ದೇನೆ. ಟೆಂಡರು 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 ಅಂತಂದು ಕಾಲಹರಣ ಮಾಡ್ತಾರೆ. ಇವತ್ತು ಟೆಂಡರ್ ಆಗೈತೆ, ಟೆಕ್ನಿಕಲ್ ಬಿಡ್ಡು ಕ್ಲಿಯರೆನ್ಸ್ ಆದಮೇಲೂ ಕೂಡ ಕೇವಲ ಮಂತ್ರಿಗಳಿಗೆ ಹೋಗಿ ಭೇಟಿಯಾಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇನ್ನೂವರೆಗೂ ಕೂಡ ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ. ಯಾಕೆ ಅಂತಕ್ಕಂಥ ಪ್ರಶ್ನೆ ನಮ್ಮ ಇಡೀ ಹುಬ್ಳಿ ಧಾರವಾಡ ಜನತೆಗೆ ಕಾಡ್ತಾ ಇದೆ. ಹುಬ್ಳಿ ಧಾರವಾಡ ಜನ ಇವತ್ತು ಕತ್ತಲಲ್ಲಿ ನಾವು ಕಳೆಯುವಂಥ ಸಮಯ ಆಗ್ತಾಯಿದೆ. ಲೈಟನ್ನು ಬದಲಾಯಿಸಿ ಅಂದ್ರೆ ಲೈಟ್ ಹಾಕ್ಲಕ್ಕ ಹಾಕ್ಲಾರ್ದಷ್ಟು ಪರಿಸ್ಥಿತಿ ಇವತ್ತು ಇಲ್ಲಿ ಹದಗೆಟ್ಟಂಥ ಸಂದರ್ಭದಲ್ಲಿ ಇವತ್ತು ತೊಂಬತ್ಮೂರು ಕೋಟಿ ರೂಪಾಯಿ ಕೊಟ್ಟು ಇದು ಪಿ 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 ಮಾಡಲ್ ತಂದ ಮೇಲೆ ಕೂಡ ಇವತ್ತು ಎಲ್ ಇ ಡಿ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಯಾಕಂತಂದರೆ ಮಂತ್ರಿಗಳನ್ನು ಭೇಟಿಯಾಗಬೇಕು ಹೋಗಿ ಅಂತಕ್ಕಂಥದ್ದು. ಅಂದರೆ ಯಾವ ಕಾರಣಕ್ಕಾಗಿ ಅನ್ನುವಂಥದ್ದನ್ನು ತಾವೇ ಇದನ್ನು ಯೋಚನೆ ಮಾಡಬೇಕನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮಹಾತ್ಮ ಗಾಂಧಿ ನಗರೋತ್ಥಾನದಲ್ಲಿ ಕೂಡ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ, ಮೊದಲು ನೂರ ಇಪ್ಪತ್ತೈದು ಕೋಟಿ ಇತ್ತು, ಹಿಂದಗಡೆ ಎಲೆಕ್ಷನ್ ಇಪ್ಪತ್ತೈದು ಕೋಟಿ ಹಾಕಿ ನೂರ ಐವತ್ತು ಕೋಟಿ ರೂಪಾಯಿದ್ದು ಇವತ್ತು ಕಾಮಗಾರಿಗಳನ್ನು ಹುಬ್ಳಿಯಲ್ಲಿ ಮಾಡಬೇಕಾದಂಥ ಸನ್ನಿವೇಶ ಬಂದಿದೆ. ನಾರ್ಮಲ್ ರೂಟೀನ್ ಪ್ರೊಸೆಸ್ನಲ್ಲಿ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆನೇ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಇಷ್ಟು ದಿನ ನಡೆದು ಬಂದಿರತಕ್ಕಂಥದ್ದು ಪ್ರಕ್ರಿಯೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕರಿಬೇಕಾಯ್ತು. ಆದರೆ ಇವತ್ತು ಮಂತ್ರಿಗಳು ಹೇಳ್ತಾರೆ ಇದನ್ನು ಪ್ಯಾಕೇಜ್ ಮಾಡಿ ನೇರವಾಗಿ ಟೆಂಡರ್ ಬೆಂಗಳೂರಿನಿಂದ ಕರಿತೀವಿ ಅಂತಂದೇಳಿ. ಅಂದರೆ ಇದರಲ್ಲಿ ಏನಿದೆ ಅಂತಕ್ಕಂಥದ್ದು ಅಡಗದ ಅಡಗಿರ್ತಕ್ಕಂಥ ಸನ್ನಿವೇಶ ಏನು? ಇವತ್ತು ನಾನಾಗಲಿ, ಸನ್ಮಾನ್ಯ ಕಾಂಗ್ರೆಸ್ಸಿನ ಶಾಸಕರಾಗಿರ್ತಕ್ಕಂಥ ಪ್ರಸಾದ ಬಯ್ಯನವರಾಗಲಿ, ಅರವಿಂದ್ ಬೆಲ್ಲದವರಾಗಲಿ, ವಿನಯ್ ಕುಲಕರ್ಣಿಯವರಾಗಲಿ, ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಎತ್ತೇವೆ. ಯಾವ್ಯಾವ ಕಾನೂನು ನಡೀಲಿ ಯಾವ್ಯಾವ ಟೆಂಡರ್ ಪ್ರೊಸೆಸ್ ಮಾಡೋಕೆ ಬರ್ತೈತೆ ಅವ್ರಿಗೆ ಕೊಟ್ಬಿಡ್ರಿ, ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ. ಆದರೆ ಅವನ್ನೆಲ್ಲವನ್ನು ಮೀರಿ ಇವತ್ತು ಕಾಂಗ್ರೆಸ್ಸಿನ ಮಂತ್ರಿಗಳು ನೇರವಾಗಿ ಅವರೇ.